Hello friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ರಾಮ ಮಂದಿರಕ್ಕೆ ವಿರೋಧಿಸಿದ್ರೆ ಮುಸ್ಲಿಮರಿಗೆ ಹಜ್ಗೆ ಹೋಗಲು ಬಿಡೋಲ್ಲ, ಇದನ್ನ ಯಾರು ಹೇಳಿದ್ರು ಗೊತ್ತಾ? ಮುಂದಕ್ಕೆ ಗೊತ್ತಾಗತ್ತೆ, ಈ ಸುದ್ದಿ ಕೇಳಿ. ಉತ್ತರ ಪ್ರದೇಶದ BJP ಶಾಸಕ Brij Bhushan Rajput ಅವರು Muslim ವಿರುದ್ಧ ಗುಡುಗಿ ಯೋಗಿ ಆದಿತ್ಯನಾಥ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. Ayodhya ಯಲ್ಲಿ ರಾಮ ಮಂದಿರವನ್ನ ಕಟ್ಟಲು ಮುಸ್ಲಿಮರು ವಿರೋಧಿಸಿದ್ರೆ ಅವರನ್ನ ನಾನು Haj ಯಾತ್ರೆಗೆ ಹೋಗಲು ಬಿಡೋದಿಲ್ಲ ಅಂತ ಶಾಸಕ Brij Bhushan Rajput ಗುಡುಗಿದ್ದಾರೆ. ಈಚೆಗೆ ಜಮ್ಮು ಕಾಶ್ಮೀರದಲ್ಲಿ ಅಮರನಾಥ್ ಯಾತ್ರಿಕರ ಮೇಲೆ ಉಗ್ರದಾಳಿ ನಡೆದು ಏಳು ಮಂದಿ ಹತರಾಗಿರುವ ಹಿನ್ನೆಲೆಯಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರುವ ಹಾಗೂ ಮಾತುಗಳಾಡಿರುವ ಅವರ ವಿಡಿಯೋವನ್ನ ಸ್ವತಃ ಅವರೇ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದು ಇದೀಗ ಅದು ವೈರಲ್ ಆಗಿದೆ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ತಮ್ಮ ಪಕ್ಷದ ನಾಯಕರಿಗೆ ವಿವೇಚನೆ ಇಲ್ಲದ ಅನಗತ್ಯ ವಿವಾದಗಳನ್ನ ಸೃಷ್ಟಿಸುವ ಮಾತುಗಳನ್ನ ಆಡಕೂಡ್ದು ಅಂತ ಕಟ್ಟುನಿಟ್ಟಾಗಿ ಸೂಚಿಸಿರುವ ಹೊರತಾಗಿಯೂ ಶಾಸಕ Brij ಭೂಷಣ್ ಈ ರೀತಿಯ ಉದ್ರೇಕಕಾರಿ ಪ್ರಚೋದನಕಾರಿ ಮಾತುಗಳನ್ನ ಆಡಿರೋದು ಅಚ್ಚರಿಯನ್ನ ಉಂಟು ಮಾಡಿದೆ. ಸೊ ಉತ್ತರ ಪ್ರದೇಶದ BJP ಶಾಸಕ Brij Bhushan Rajput ಅವರು ಹೇಳೋದು Ram Mandir ಕಟ್ಟಕ್ಕೆ ಬಿಡದೆ ಇದ್ರೆ ಮುಸ್ಲಿಮರಿಗೆ Haj ಯಾತ್ರೆಗೆ ಹೋಗಕ್ಕೆ ಬಿಡಲ್ಲ ಅಂತ. ಇನ್ನು ಈ ಹೇಳಿಕೆ ನಿಜಕ್ಕೂ ವಿವಾದ ಸೃಷ್ಟಿಸದೆ ಅಂತೂ ಬಿಡಲ್ಲ. ಇದಕ್ಕೆ ಯೋಗಿ ಆದಿತ್ಯನಾಥ್ ಏನ್ ಪ್ರತಿಕ್ರಿಯೆ ಕೊಡ್ತಾರೆ ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.